ಫಸ್ಟ್ ಎಂಟ್ರಿ ಇನ್ ಟು ಕನ್ನಡ ಇಂಡಸ್ಟ್ರಿ ಈಸ್ ಆಲ್ಸೋ ಶಿಫ್ಟಿಂಗ್ ಮೈ ಪಾತ್ ಈಸ್ ಕನ್ನಡ ರಾಜಮೌಳಿ ಫಾರ್ ಮಿ ಸಿನಿಮಾ ತುಂಬಾ ಪಾಸಿಸಿವ್ ನನಗೆ ಇದು ಬೇಕು ಅಂದ್ರೆ ಬೇಕು ನಾನು ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ ಐ ವೆರಿ ಪಾಸಿಸಿವ್ ಇಫ್ ಯು ಹ್ಯಾವ್ ಸೀನ್ ಮಿ ಇನ್ ವಿಕ್ರಮಾರ್ ಕೊಡು ಫಸ್ಟ್ ಆಫ್ ಲೈಕ್ ಎ ಐಕ್ಮಿಯೋ ಏನ್ರ ಏನ್ ಸಾಂಗತ್ತೋ ನಿದ್ದೆ ಮಾಡಿ ನಿದ್ದೆಲ್ಲೂ ಯೋಚನೆ ಮಾಡ್ತೀವಿ ಶಾಟಿಂಗ್ ಆ ಕೂದಲು ಆರ್ತಿದ್ದಾಗ ಒಂದು ಮ್ಯೂಸಿಕ್ ಬಂದಾಗ ಡಿಸೈನ್ ಮಾಡಿಬಿಟ್ಟಿರ್ತೀರಿ ರಾಜಮೌಳಿ ಇನ್ ತೆಲುಗು ಇಂಡಸ್ಟ್ರಿ ಹಿ ಶಿಫ್ಟೆಡ್ ಮೈ ಪಾತ್ ವೇ ಫ್ರಮ್ ಸ್ಟೂಡೆಂಟ್ ನಂಬರ್ ಒನ್ ಒಂದು ಕೆ ಜಿ ಸಕ್ಕರೆ ತಂದು ಇಟ್ಬಿಟ್ಟು ತಿನ್ನು ಹೊಟ್ಟೆ ತುಂಬುತ್ತೆ ಅಂದರೆ ಯಾರೂ ತಿನ್ನಲ್ಲ ಎಷ್ಟೇ ಆಸುವಾದರೂ ಜೀವನನು ಹಂಗೆ ಒಟ್ಟಾಗಿ ಮಾಡಿದಾಗ ಎಲ್ರ ಹೊಟ್ಟೆನೂ ತಿಂಬತ್ತೆ ಎಲ್ರಿಗೂ ರೀಚ್ ಆಗಿದೆ ರಾಜಮೌಳಿ ಫಾರ್ಮಿಂಗ್ ನ್ಯಾಚುಲಿ ಮೆಮ್ ಐಮ್ ನಾಟ್ ಜೋಕಿಂಗ್ ಅಂದು ರಾಜೀವ್ ಸರ್ ಅಂದರೆ ನನಗೆ ಹೆಂಗೆ ಹೆಂಗೆ ಅಂದರೆ ಈಗ ಅವಾಗ ಆರ್ ಸಿ ಬಿ ಅಂತ ಹೇಳ್ತಿದ್ರಲ್ಲ ಸೊ ಆರ್ ಸಿ ಬಿಗೆ ಆ್ಯಂಡಿ ಫ್ಲವರ್ ಬಂದ್ರಲ್ಲ ಕೋಚ್ ಆ ಥರ ರಾಜು ಸರ್ ರಾಜು ಸರ್ ಈ ಸಿನಿಮಾಗೆ ಕೋಚ್ ಥರ ಸೊ ಸರ್ ನಿಮ್ಮ ಸಾಕಷ್ಟು ಸಿನಿಮಾಗಳು ನಾನು ನೋಡಿದ್ದೀನಿ ಅಂದರೆ ತುಂಬ ದೊಡ್ಡ ದೊಡ್ಡ ಈಗ ಸರ್ ರಾಜಮೌಳಿ ಸರಿಂದ ಹಿಡಿದು ತುಂಬ ದೊಡ್ಡ ಡೈರೆಕ್ಟರ್ಗಳ ಜೊತೆ ವಿ ವಿ ನಾಯಕ್ ಎಂತೆಂಥ ಡೈರೆಕ್ಟರ್ಗಳ ಜೊತೆಗೆ ನೀವು ಕೆಲಸ ಮಾಡಿದ್ದೀರಾ ಆ್ಯಂಡ್ ನೀವು ತುಂಬ ಚೆನ್ನಾಗಿ ಪರಿಚಯ ನಮಗೆ ಅಂದರೆ ಯೂಶಲಿ ಕರ್ನಾಟಕದಲ್ಲಿ ನಾವೆಲ್ಲ ತೆಲುಗು ಸಿನಿಮಾಗಳು ಆಲ್ಮೋಸ್ಟ್ ನೋಡಿರ್ತೀವಿ ಮತ್ತು ಆ ಪರಿಚಯ ಇದೆ ಸೊ ಹಾಗಾಗಿ ಅವು ಎಲ್ಲ ಸಿನಿಮಾಗಳು ನಿಮ್ಗೆ ಸಾಯಿಸ್ಬಿಡ್ತಾರೆ ಸೊ ಈ ಸಿನಿಮಾದಲ್ಲಿ ಮಾತ್ರ ಬಳಸಿದ್ದಾರೆ ಫಸ್ಟ್ ಆಫ್ ಆಲ್ ಐ ಡಿನ್ ನೋ ದಟ್ Uh, Karnataka people, uh, they do, uh, they know me, and Sangati. I, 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 don't know, but uh, thanks for that. Uh, so, uh, I just came to know that lots of Kannada people also know me, uh, and I, for sure, in this movie, I will not die because of uh, Anish, uh, Anish force or his vision. He made me stay till the end. So, and with a very positive note and with a positive note uh, lots of emotions also sir different emotions you know yeah uh, he gave me a variation it's not just only um, uh, usually people call me for a very emotional uh, uh, sequences and everything they make sure that this person should be there for a, uh, emotional high but this man he made me uh, <laughs> do he's like um, another rajmoli for me న్యాచురలీ మ్యామ్ ఎమ్ నాట్ జోకింగ్ ఇఫ్ యూ హ్ సీన్ మీ ఇన్ విక్రమార్కుడు ఫస్ట్ హాఫ్ ఐ లైక్ ఎ కమియో ఏంట ఏంటి సంగతులు ఇట్స్ లైక్ స్మాల్ కామిక్ టింజ్ అండ్ ఎవ్రీథింగ్ విత్ బ్రహ్మానందం గారు అండ్ సెకండ్ హాఫ్ టోటలీ ఎమోషనల్ అండ్ ఐ ఐ హ్ టు రేస్ విక్రమ్ రాథోడ్ రాథోడ్స్ క్యారెక్టర్ ఆల్సో విత్ మై సెయిమ్ like that in the first half and everything he made me do a little comical thing and the second half he made me do all the emotional sequences and everything and of course uh, last is a uh, very pleasant way so for that i'm saying he is like a rajmouli for me because that man rajmouli in telugu industry he shifted my pathway from doing from uh, i was in television he made me come into the movies with student number one from student number one a different kind of character he made me shift into sai totally emotional character from there vikramar kudu so like that the first entry into kannada industry he is also shifting my path so he is like um, he is kannada rajmali for me wow <laughs> <laughs> ಆ್ಯಂಡ್ ಎಸ್ಪೆಷಲಿ ನಿಮ್ಮದು ಸರ್ ಈಗ ಈ ಸಿನಿಮಾ ಕನ್ನಡ ಮತ್ತು ತೆಲುಗು ಮಿಕ್ಸಡ್ ವೇನಲ್ಲಿ ಸಿನಿಮಾ ಆಗಿದೆ ಆ್ಯಂಡ್ ಎಲ್ಲೊಂದು ಕಡೆ ಸುಮಾರು ಹೆಸರು ಹೇಳಿದ ತಕ್ಷಣವೇ ಪಟ್ಟನ್ ಕ್ಯಾಚ್ ಆಗ್ತಿತ್ತು ನನಗೆ ನಿನ್ನೆ ನಾವಲ್ಲಿ ಊಟಕ್ಕೋದಾಗ ಏ ಸುಮಾರು ಹಸ್ಬೆಂಡ್ ಬಂದಿದ್ದಾರೆ ಅಂತ ಬಂದು ಫೋಟೋ ಇದ್ರು ಅಂದರೆ ಅಂದರೆ ಎಷ್ಟು ಫಾಲೋಯಿಂಗ್ ಇದೆ ಅಂತ ಐ ಮೀನ್ ಕನ್ನಡ ಆ್ಯಂಡ್ ಆ ತೆಲುಗು ಆ ಬಾಂಡಿಂಗ್ ನಾಟ್ ಓನ್ಲಿ ಅಂದರೆ ನಾನು ಸಿನಿಮಾ ಅಂತ ಹೇಳ್ತಾ ಇಲ್ಲ ಸೊ ಟೆಲಿವಿಷನಲ್ಲಿ ನಿಮ್ಮನ್ನು ನೋಡಿರ್ಬೋದು ಅವ್ರನ್ನ ನೋಡಿರ್ಬೋದು ಆ ಕನೆಕ್ಟಿವಿಟಿ సో అదే ఈ సినిమే పర్సనలీ నం ఫీ అందరం తున్న హన్నోదొందు ఫీల్ ఆతా సో ఆ థర్దొందు ఇకే అదాంశ్ పీపుల్ సేయింగ్ ఓకే సం తెలుగు పీపుల్ లుకీంగ్ అట్ మీ అండ్ సేయింగ్ హై సుమగారి హస్బెండు ఐ రైవ్ కనకల్ దట్ ఈస్ ఓకే ఐ అండర్స్టాండ్ బికాస్ దేను కన్నడ పీపుల్ వన్ లేడి విత్ టు చిల్డ్రన్ షీ వాస్ అ కన్నడిగ ಶಿ ಸೆಟ್ ಸರ್ ಒನ್ ಫೋಟೋಗ್ರಾಫರ್ ಸೆಟ್ ಓಕೆ ಓಕೆ ಅಮ್ಮ ವಿ ಲ ಲೈಕ್ ಸುಮ ವಿ ವಿ ವಾಚ್ ಅರ್ ಪ್ರೋಗ್ರಾಮ್ಸ್ ಆ್ಯಂಡ್ ಎವ್ರಿಥಿಂಗ್ ಹಾಂ ಓಕೆ ಓಕೆ ಅಮ್ಮ ಓಕೆ ಡನ್ ಸೊ ದಾಟ್ಸ್ ಹೌ ದಾಟ್ಸ್ ಕೈಂಡ್ ಆಫ್ ಲವ್ ವಿಚ್ ಐ ಹವ್ ರಿಸೀವ್ಡ್ ಫಾರ್ ಮೀ ಆ್ಯಂಡ್ ಟು ಮೈ ವೈಫ್ ಆಲ್ಸೋ ಇನ್ ದ ಸೇವ್ ಸೈಮಲ್ಟೇನಿಯಸ್ಲಿ ಸೊ ಥ್ಯಾಂಕ್ಸ್ ಫಾರ್ ದಟ್ ಥ್ಯಾಂಕ್ಸ್ ಆ್ಯಂಡ್ ರೀಸೆಂಟ್ಲಿ ಲಿಟಲ್ ಹಾರ್ಟ್ಸ್ ಆಗಿತ್ತು ಸರ್ ಸಿನಿಮಾ ಅಲ್ಲೂ ಅಪ್ಪನ ಕ್ಯಾರೆಕ್ಟರ್ ಮಾಡಿದ್ದೀರ ತಂದೆ ಕ್ಯಾರೆಕ್ಟರ್ ಮಾಡಿದ್ದೀರಾ ಆ್ಯಂಡ್ ಅಗೇನ್ ನನಗೆ ಅದೊಂದು ತುಂಬ ಚೆನ್ನಾಗಿ ಹೋಗ್ಬೋಯಿತು ನಾನು ಆ್ಯಕ್ಚುಲಿ ಹೈದ್ರಾಬಾದ್ಗೆ ಹೋಗ್ಬೇಕಾದ್ರೆ ನಾನು ಒಂದಷ್ಟು ಅಲ್ಲಿ ಹೋದಾಗ ನಂಗೆಲ್ಲ ಬರೀ ಸಜೆಷನ್ಸ್ ಎಲ್ಲ ಬರೀ ತೆಲುಗೋದೇ ಬರ್ತಾಯಿತ್ತು ಅದರಲ್ಲಿ ಒಂದಷ್ಟು ಇ ಟಿ ವಿ ಇದರಲ್ಲಿ ಬರೀ ಅದೇ ಬರ್ತಾಯಿತ್ತು ನಾನೆಲ್ಲ ನೋಡ್ತೀನಿ ಕ್ಲಿಪ್ ಏನು ಚೆನ್ನಾಗಿ ನೋಡಿದ್ರೆ ಫುಲ್ ಕನೆಕ್ಟೆಡ್ ಮಾರನೇ ದಿನ ಈ ಸಿನಿಮಾ ನೋಡ್ತಾ ಇದ್ದೀನಿ ಸೊ ಹಂಗೆ ಕನೆಕ್ಟ್ ಆಯಿತು ಅಂದರೆ ರೀಸೆಂಟ್ಲಿ ಆ ಬಸ್ಸಲ್ಲಿ ಇದ್ದೀರಾ ಸರ್ ಎಸ್ ಅಂಡ್ ದ ಬಸ್ ಇಸ್ ವೆರಿ ಐ ಮೀನ್ ಇಟ್ಸ್ ಬಿಗ್ ಸಕ್ಸೆಸ್ ಅಂಡ್ ಬಿಗ್ Uh, blockbuster also and we are very happy for that uh, nothing sweet like success so i am sure on november 14th we'll, we uh, we are going to uh, taste the sweetness again wow. very very fast i mean in my life success uh, immediately happening is going to happen with lavotp wow i'm for sure and um, that buzz is there and of course we are going to create that buzz again once again publicity also in, in telugu also already it started because you know you have seen yeah. all the distributors they might have started it their talk uh, it, they might have started hmm. and now we, we are going to start the Karana kind of promotion i am posting it in my page already they started sir congratulations we are going to see it we are going to watch it already started not yet started in telugu but ದೇ ಆರ್ ಆಲ್ರೆಡಿ ಪೀಪಲ್ ಆರ್ ಲೈಕಿಂಗ್ ಇಟ್ ತುಂಬ ಒಳ್ಳೊಳ್ಳೆ ಅಂದರೆ ನನ್ನ ಅಪರೂಪಕ್ಕೆ ಕೆಲವೊಂದು ಪ್ರಯೋಗಗಳಾಗ ಅಂದರೆ ನಿರಂತರವಾಗಿ ಸಿನಿಮಾ ಮಾಡ್ತಾನೆ ಇರ್ತಾರೆ ಅಂದರೆ ನಾನು ತುಂಬ ಸಾಮಾನ್ಯವಾಗಿ ರಕ್ಷಿತ್ ಆಗಿರ್ಬೋದು ಅಥವಾ ರಿಷಬ್ ಅವರಾಗಿರ್ಬೋದು ಅವರು ಸುಮಾರು ಜನ ಒಂದೊಂದು ಬ್ಯಾಚ್ ಥರ ಆ ಮೂಮೆಂಟಲ್ಲಿ ನಾನು ಅನೀಷನ್ ನೋಡ್ಬೇಕಾರೆ ಅಂದರೆ ಆ ಟೈಮಲ್ಲಿ ಅಂದರೆ ಒಬ್ಬೊಬ್ಬರಾಗಿ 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 ನಾರ್ಮಲಾಗೇ ನೋಡ್ತಿಲ್ಲ ನಿಮ್ಮ ಬ್ಯಾಚು ಸೀದಾ ಸೀದಾ ವರ್ಲ್ಡ್ ವೈಡು ಪ್ಯಾನ್ ಇಂಡಿಯಾ ಈ ಥರನೇ ಹೋಗ್ತಾ ಇದೆ ಸೊ ನನಗೆ ಅನಿಸಿಕೆ ಇವಾಗ ಟೈಮ್ ಬಂದಿದೆ ಅಂತ ಆ ಥರ ಫೀಲ್ ಆಯ್ತು ನನಗೆ ಅಂದರೆ ಈ ಒಂದು ಹೋರಾಟದ ಆದಿ ಅಂದರೆ ನಿರಂತರವಾಗಿ ಸಿನಿಮಾ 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 ಆ್ಯಂಡ್ ಒಂದು ಕಡೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕೇಳಿದೆ ಎಲ್ಲ ಆನಂದ್ ಅಂತ ಇವರು ಇದಕ್ಕೆ ಇದಕ್ಕೆ ಮಾಡಿ ಹೆಂಗುರು ಈ ಲೆವೆಲ್ ಮಾಡಿಸಿದ್ದೀರಾ ಅಂತ ಮೊನ್ನೆ ಆಮೇಲೆ ಆ ಲಿರಿಕಲ್ ವೀಡಿಯೋ ನೋಡಿದ್ರೆ ಆ ಲೈವ್ ರೆಕಾರ್ಡಿಂಗು ಆ ಸ್ಕೇಲು ಇದಲ್ವಾ ಸಿನಿಮಾ ಇದಲ್ವಾ ಮೇಕಿಂಗು ಏನು ಪ್ಯಾಷನ್ ಇದು ಸೊ ಅದಕ್ಕೆ ನಂಗೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅದೊಂದೆರಡು ಶಾರ್ಟ್ಸ್ ಬರುತ್ತೆ ಒಂದು ಸ್ಲೋ ಮೋಷನಲ್ಲಿ ಒಂದೆರಡು ಸೀನ್ ಇದೆ ಅಂದರೆ ಹೀರೋಯಿನ್ ಅದೊಂದು ಕ್ಯೂಟ್ ಮೂಮೆಂಟು ಅದಕ್ಕೊಂದು ಸಣ್ಣದಾಗ ಒಂದು ಸೌಂಡ್ ಬರುತ್ತೆ ಇನ್ನೂಸೆಟ್ ಆಗ್ತಿತ್ತು ಸಿನಿಮಾಲಿ ಅಂತ ಸೊ ಈ ಒಂದು ಪ್ರಾಸೆಸ್ ಬಗ್ಗೆ ಅನಿಸ್ ಎಲ್ಲವೂ ಕ್ರಾಫ್ಟ್ ಮೇಲೆರೋಂಥ ಗ್ರಿಪ್ಪು ಸಿ ನನಗೆ ನನಗೇನು ಬೇಕು ಗೊತ್ತಿತ್ತು ಅಂಡ್ ಆನಂದ್ ಇಸ್ ವೆರಿ ಟ್ಯಾಲೆಂಟೆಡ್ ಸೊ ಎಲ್ಲವೂ ನೀಟಾಗಿ ಮರ್ಜೆ ಆಯಿತು ಎವ್ರಿ ಐ ಆಮ್ ವೆರಿ ಪಾಸಿಸಿವ್ ನಾನು ಗರ್ಲ್ ಫ್ರೆಂಡ್ಗಿಂತ ಭಾರಿ ಪಾಸಿಸಿವ್ ವೆನ್ ಇಟ್ ಕಮ್ಸ್ ಟು ಮೈ ಫಿಲ್ಮ್ ಸಿನಿಮಾ ನಾನು ತುಂಬ ಪೊಸೆಸಿವ್ ನನಗೆ ಇದು ಬೇಕು ಅಂದರೆ ಬೇಕು ನಾನು ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ ಐಮ್ ವೆರಿ ಪೊಸೆಸಿವ್ ಯಾಕೆ ನೀನು ಕೇಳಲ್ಲ ನಾನು ಕೇಳೋಲ್ಲ ಐ ಆಮ್ ಪೊಸೆಸಿವ್ ನಾನು ಅಷ್ಟು ಗಾಢವಾಗಿ ನೀವು ನಿದ್ದೆ ಮಾಡಲ್ಲ ನಿದ್ದೆಯಲ್ಲೂ ಯೋಚನೆ ಮಾಡ್ತೀನಿ ಶಾಟಿಂಗ್ ತೈಗೆ ನಾನು ಇದು ಹಿಂಗೆ ಏನು ಹೇಳ್ದಲ್ಲ ಹಿಂಗೆ ಆ ಕೂದಲು ಆರ್ತಿದ್ದಾಗ ಅದು ಒಂದು ಮ್ಯೂಸಿಕ್ ಹಂಗೆ ಬಂದಂಗೆ ಡಿಸೈನ್ ಮಾಡಿಬಿಟ್ಟಿರ್ತೀನಿ ನಾನು ಇಮ್ಯಾಜಿನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕಟ್ ಮಾಡಿದ್ರೆ ಇದು ಓಪನ್ ಮಾಡೋಣ ಅಂತ ಐ ವುಡ್ ಹವ್ ಇಮ್ಯಾಜಿನ್ ನೀನು ಇನ್ನೊಂದು ತಗೊಂಬಂದ್ರೆ ಕೈಲ ಆಗಲ್ಲ ಸಿ ವಾಟ್ ಎವರ್ ಇಟ್ ಈಸ್ ಇದು ರೈಟ್ ಅಂತ ಅಂಡ್ ಮೇಜರ್ಲಿ ಮೈ ಪ್ರೊಡ್ಯೂಸರ್ ಹಾಸ್ ಬಿಲೀವ್ಡ್ ಇಟ್ ನೀವು ಹೇಳಿದ್ರೆ ಲೈವ್ ಎಲ್ಲ ಮಾಡಿಸೋ ಪ್ಲಾನ್ ಇರಲಿಲ್ಲ ನಾನು ಬೈಲಿನ್ಸ್ ಇಲ್ಲೇ ಮಾಡೋಣ ಅಂತ ಬುದ್ಧಾಪೇಸ್ಟ್ ಬೇಕು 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 ಅಂತ ಫ್ರಮ್ ದ ಡೇ ಒನ್ನಿಂದ ಎಂಡ್ವರೆಗೂ ಬಿಡಲೇ ಇಲ್ಲ ಲಾಸ್ಟ್ವರೆಗೂ ತಳ್ಕೊಂಬಂದ್ರಿಂಗ್ ಬೇಡ ಬೇಡ ಫೈವ್ ಲ್ಯಾಕ್ಸ್ ಆಗುತ್ತೆ ಒನ್ ಅವರ್ ಸೆಷನ್ ಇಸ್ ಫೈವ್ ಲ್ಯಾಕ್ಸ್ ತುಂಬ ಕಾಸ್ಟ್ಲಿ ಆಗುತ್ತೆ ಅಂದ್ರೆ ಲಾಸ್ಟ್ ನನಗೆ ಗೊತ್ತಿಲ್ದಿರೋ ಆನಂದ್ಗಿಟ್ಟು ಬುಕ್ಕೇ ಮಾಡಿಸ್ಬಿಟ್ಟಿದ್ರು ಈ ಬೀಸ್ ಲೈಕ್ ಐ ವಾಂಟ್ ಸಿ ನೀವು ಸಿ ಸೌಂಡ್ ಇವತ್ತು ಅಷ್ಟು ಚೆನ್ನಾಗಿರುತ್ತೆ ಲೈವ್ ಮಾಡಿಸಿದ್ರೆ ಅಷ್ಟು ಚೆನ್ನಾಗಿರುತ್ತೆ ನೀವು ಸೌಂಡಿಂಗ್ ನಿಮ್ಗೆ ಎಷ್ಟು ಲೇಯರ್ಸ್ ಬಂದರೆ ನಾವು ಡೀಟೇಲ್ಸ್ ರಾಧಾಕೃಷ್ಣ ಅಂತ ನೂರೈವತ್ತು ಇನ್ನೂರು ಟ್ಯಾಕ್ಸ್ ಕೊಟ್ಟರೆ ಅವ್ರು ಶಾಕ್ ಆಗ್ಬಿಡ್ರಿ ಏ ಏನು ಆರ್ ಆರ್ ಹಿಂಗೆ ತಂದಿದ್ದೀರಾ ಅಂದರೆ ಸರ್ ನಾವು ಹಿಂಗೆ ಮಾಡೋದು ವಿ ವಾಂಟ್ ವಿ ನಾವು ಸುಮ್ಮನೆ ಕೀಬೋರ್ಡಲ್ಲಿ ತೊಗೊಂಬಂದು ತಪ್ಪ ಕೊಡಲ್ಲ ಆರ್ ಲೇಯರ್ಸ್ ವಿಲ್ ಬಿ ಯೂಸ್ ಆರ್ ಸ್ಟೆಮ್ಸ್ ವಿಲ್ ಬಿ ಲೈಕ್ ನಾವು ದೊಡ್ಡ ಸ್ಟೆಮ್ಸೇ ಬರೋದು ನಮ್ಮ ಹತ್ರ ಮಾಡಿ ಕಂಪ್ರೆಸ್ ಮಾಡಿ ಹೊಡೀರಿ ಆ ಸ್ಟೆಮ್ಸ್ಗೆಲ್ಲ ರೀಸನ್ ಇವರೇ ಅಲ್ವಾ ಕೊಟ್ಟಿದ್ದಕ್ಕೆ ಆಗುತ್ತೆ ನಿಮಗೆ ನನ್ನೆಲ್ಲ ನನಗೂ ಭಾರಿ ಮಾಡೋಕ್ಕೆ ಭಾರಿ ಮಾಡಕ್ಕೆ ಬೇಕಂದಾಗ ನೀನು ಸಿ ನಿಮಗೆ ಸೆವೆಂಟಿ ಏಯ್ಟಿ ಪ್ಲೇಸ್ ಒಂದ್ಸರಿ ವೈಲೆನ್ಸ್ ನುಡಿಸಿದ್ರೆ ದಟ್ ಸೌಂಡಿಂಗೇ ಬೇರೆ ಗ್ರೂಪ್ ಸೌಂಡಿಂಗೇ ಬೇರೆ ಒನ್ ಮೈನಲ್ಲಿ ನುಡಿಸಿದ್ರು ಗ್ರೂಪ್ ಆ ವಾ ವಾರ್ ಯು ನೋ ನಿಮಗೆ ಇಂಟ್ರೋ ಬಾಕ್ಸ್ ನೀವು ನೋಡಿದ್ರ ನೀವು ಸಿಗ್ನಲ್ ಅಂದ್ಕೊಂಡಿದ್ರ ಆಗಿ ಶೂಟ್ ಮಾಡಿದ್ರ ಲೈವ್ ಅಲ್ಲ ಅದು ವಿ ಕ್ರಿಯೇಟೆಡ್ ಇಟ್ ಅಲ್ಲಿ ನೀವು ಕಾಣಿಸ್ರು ಬ್ಯಾಕ್ ಗ್ರೌಂಡಲ್ಲಿ ಕಾಣಿಸೋ ಎಂಬತ್ತು ತೊಂಬತ್ತು ಕಾರುಗಳು ಟಿ ಟಿ ಎಲ್ಲ ನಾವು ತರಿಸಿದ್ದು ಬೈಕಿಂದ ನಾವು ತರಿಸಿದ್ದು ವಿ ಮೇಡ್ ಅ ಸೆಟಪ್ ಅದು ನನಗೆ ಎಂಬತ್ತೊಂಬತ್ತು ಕಾರ್ ನಂಗೆ ಬೇಕಿತ್ತು ವೈಟ್ ಶಾರ್ಟ್ ಇಟ್ಟ ಎಷ್ಟು ಸರಿ ಒಂದ್ಸರಿ ನಾನು ತೆಗಿಯೋಕ್ಕಲ್ಲ ಸಿಗ್ನಲ್ ಅಲ್ಲ ಅದು ಹೊರಯಣ್ಣ ಹತ್ರ ನಾವು ಸೆಟ್ ಹಾಕ್ಕೊಂಡು ಮಾಡಿದ್ವಿ ವಿ ಕ್ರಿಯೇಟೆಡ್ ಇಟ್ ನಿಮಗೆ ಲೈವ್ ಅನಿಸುತ್ತೆ ಬಟ್ ಇಟ್ ವಾಸ್ ಕ್ರಿಯೇಟೆಡ್ ಎವ್ರಿ ವೆಹಿಕಲ್ ವಾಸ್ ಆರ್ಸ್ ಆ ಇಂಟ್ರೋಲ್ ಬಾಕ್ ತೆಗಿಬಿಕಾಸ್ ಅಷ್ಟು ಇಂಪ್ಯಾಕ್ಟ್ ಇತ್ತು ಒಂದು ಕಡೆ ಒಂದು ಅಲ್ಲಿ ಬಿಗ್ ಸ್ಕ್ರೀನಲ್ಲಿ ಮ್ಯಾಚ್ ನಡೀತಾ ಇರೋದು ಎಲ್ಲವೂ ವಿ ಕ್ರಿಯೇಟೆಡ್ ದಟ್ ಅದು ಕ್ರಿಯೇಟ್ ಮಾಡಿದಾಗಲೇ ಅದಕ್ಕೆ ಇಂಪ್ಯಾಕ್ಟ್ ವಿಲ್ ಬಿ ಯೂಜ್ ಆ್ಯಕ್ಚುಲಿ ಇವರಿಗೆ ಒಳ್ಳೆ ಟೇಸ್ಟ್ ಇದೆ ಮತ್ತೆ ನೆಕ್ಸ್ಟ್ ಡೈರೆಕ್ಷನ್ ಮಾಡ್ಬೋದು ಅಂತ ಅಂದರೆ ವಿಜಯ್ ರೆಡ್ಡಿ ಅವರಿಗೆ ಅಂದರೆ ಸಿನಿಮಾ ಬಗ್ಗೆ ಅವ್ರು ಮಾತಾಡೋದು ಅವ್ರ ಪ್ಯಾಷನ್ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ ಮತ್ತೆ ಅವ್ರ ಟೇಸ್ಟ್ ತುಂಬ ಚೆನ್ನಾಗಿದೆ ಅದು ಒಂದೊಂದು ಸಣ್ಣ ಫಾಂಟುನೂ ಕೂಡ ಅವರು ಇದು ಮಾಡ್ತಾರೆ ಏ ಇಲ್ಲ ಈ ಕಲರ್ ಹಿಂಗೆ ಬಂದರೆ ಚೆನ್ನಾಗಿರಲ್ಲ ಇದು ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದರೆ ಅಷ್ಟು ಇನ್ವಾಲ್ವ್ಮೆಂಟ್ ಸಿನಿಮಾ ಮೇಲೆ ಹಾಂ ಅಂದರೆ ಈ ಥರದ್ದು ಇದ್ದಾಗಲೇ ಮೇ ಬಿ ಈ ಥರ ಕ್ರಿಯೇಟ್ ಆಗುತ್ತೆ ಮತ್ತೆ ಈ ಜಗಳಗಳು ಬೇಕು ಈ ಕಿತ್ತಾಟ ಬೇಕು ಸೊ ಆ ಥರ ಕಿತ್ತಾಡಿದ್ರೆ ಇಬ್ಬರು ಕಿತ್ತಾಟ ಅಂದರೆ ಮೇಜಲ್ಲಿ ಕಿತ್ತಾಟ ನಾನು ಬೇಡ ಡಾರ್ಲಿಂಗ್ ಅಂತ ಅವ್ರು ಬೇಕು ಡಾರ್ಲಿಂಗ್ ಅಂತ ಸಿ ನಾನು ಸಿ ಎಲ್ಲವೂ ನನ್ನ ಕ್ಲೋಸ್ ಫ್ರೆಂಡು ತಪ್ಪೆಷ್ಟಲ್ಲಿ ಲೈವ್ ಮಾಡಿಸ್ಬೇಕು ಇಲ್ಲ ಈ ಸೆಟ್ ಮಾಡಬೇಕು ಬಾಬಾ ಭಾಸ್ಕರೇ ಬೇಕು ನಾನೇನು ಪ್ರೊಟೆಕ್ಟಿವ್ ಬೇಡ ಬೇಡ ಇರೋದು ಬಜೆಟ್ ಜಾಸ್ತಿ ಮಾಡೋದು ಬೇಡ ಎರಡು ಲ್ಯಾಂಗ್ವೇಜಿಂದ ಈಸ್ ಲೈಕ್ ಬೇಕು ಬೇಕು ಇಲ್ಲ ಸಿನಿಮಾ ಕೇಳೋದನ್ನು ನಾವು ಕೊಟ್ಟರೆ ತಾನೇ ಜನರು ಥಿಯೇಟ್ರ್ವರೆಗೂ ಬರೋದು ಪ್ರಮೋಷನ್ ಎಷ್ಟು ಮಾಡ್ತೀವೋ ಅದು ಬೇರೆ ಅದು ಸಿನಿಮಾ ಆದಮೇಲೆ ಸಿನಿಮಾ ನಮಗೆ ಆ ವಿಶ್ವಾಸ ಕೊಟ್ಟ ಮೇಲೆ ತಾನೇ ಪ್ರಮೋಷನ್ ಮಾಡೋಕ್ಕಾಗುತ್ತೆ ಸಿನಿಮಾನೇ ನನಗೆ ಈಗ ಪ್ರೊಡ್ಯೂಸರ್ ಎಷ್ಟೋ ಮನೆಯೆಲ್ಲ ಯಾರೋ ಅವ್ರ ಹೆಸರು ಬೇಡ ಅವ್ರು ಸಿನಿಮಾ ಮಾಡಿ ಇಟ್ಕೊಂಡಿದ್ದಾರೆ ರಿಲೀಸ್ ಮಾಡೋಕ್ಕೆ ಭಯ ಸೊ ಅದಿಲ್ಲ ನಾನು ಸಿನಿಮಾ ನೋಡಿದ್ದೀನಿ ನೀವು ಹೇಳ್ದಂಗೆ ನೀವು ನೋಡಿದ್ದೀರ ಸಿನಿಮಾ ಬಗ್ಗೆ ನನಗಿಂತ ನೀವು ಚೆನ್ನಾಗಿ ಇನ್ನೂ ಖುಷಿಯಾಗಿ ಹೇಳ್ತಿದ್ದೀರ ನನಗೆ ಹೇಳೋಕೆ ಬರಲ್ಲ ಆದರೆ ಅದನ್ನು ನೀವು ಹೇಳ್ತಿದ್ದೀರ ಸೊ ಒಂದು ಕಂಟೆಂಟ್ ಮೇಲೆ ನಾವು ನಂಬಿದಾಗ ಅದಕ್ಕೆ ಏನು ಪ್ರೋತ್ಸಾಹ ಬೇಕೋ ಅದು ಕೊಡಲೇಬೇಕಾಗಿತ್ತು ಈಗ ಒಂದು ಮಾತು ಹೇಳ್ತೀನಿ ಬರೀ ಈಗ ಟೀಮ್ ವರ್ಕ್ ಅಂದರೆ ಒಂದು ಕೆ ಜಿ ಸಕ್ಕರೆ ತಂದು ಇಟ್ಬಿಟ್ಟು ತಿನ್ನು ಹೊಟ್ಟೆ ತುಂಬುತ್ತೆ ಅಂದರೆ ಯಾರೂ ತಿನ್ನಲ್ಲ ಎಷ್ಟೇ ಆಸುವಾದರೂ ಅದಕ್ಕೆ ಸ್ವಲ್ಪ ರವೆ ಸ್ವಲ್ಪ ಕೇಸರಿ ಸ್ವಲ್ಪ ಯಾಲಕ್ಕಿ ಗೋಡಂಬಿ ಹಾಕಿದ್ರೆ ಎಲ್ಲ ಹತ್ತು ಜನ ಊಟ ಮಾಡ್ಬೋದು ಕೇಸರಿ ಆವಾಗ ಕೇಸರಿ ಆಗುತ್ತೆ ಜೀವನನೂ ಹಂಗೆ ಒಟ್ಟಾಗಿ ಮಾಡಿದಾಗ ಎಲ್ರೊಟ್ಟೆನೂ ತಿಂಬುತ್ತೆ ಎಲ್ರಿಗೂ ರೀಚ್ ಆಗುತ್ತೆ ಈ ಸಿನಿಮಾ ಡೈಲಾಗ್ಸ್ ಏನಾದ್ರು ಹೆಲ್ಪ್ ಮಾಡಿದ್ರೆ ಅರ್ಥ ಇತ್ತಲ್ಲ ಒಳ್ಳೆ ಸಕ್ಕರೆ ಇಟ್ರೆ ಒಂದ್ ಕೆಜಿ ನೀವು ಹಸುವಿರುತ್ತೆ ನಿಮ್ಗೆ ತಿಂತೀರಾ ನೀವು ಅದಕ್ಕೆ ಸ್ವಲ್ಪ ರವೆ ಹಾಕಿ ಸ್ವಲ್ಪ ಗೋಡಂಬಿ ಏಲಕ್ಕಿ ಕೇಸರಿ ಎಲ್ಲ ಹಾಕಿದ್ರೆ ಕೇಸರಿ ಆಗುತ್ತೆ ಹತ್ತು ಜನ ತಿನ್ಬೋದು ಒಂದು ಕೆಜಿ ರವೆ ಒಂದು ಕೆ ಜಿ ಇದಕ್ಕೆ ಸೊ ಸಿನಿಮಾ ಆಗಲಿ ಸಂಸಾರ ಆಗಲಿ ಎಲ್ಲ ಹೊಂದಾಣಿಕೆ ಇಟ್ಕೊಂಡು ಹೋದರೆ ಎಲ್ಲ ಚೆನ್ನಾಗಿರುತ್ತೆ ಕೇಸರಿ ಬಾತ್ತರ್ ಈ ಸಿನಿಮಾ ಸೈಕಾಲಜಿ ಅಂದರೆ ಈಗ ಈ ಕಥೆಯಲ್ಲಿ ಬರೋಂಥ ಸೈಕಾಲಜಿ ಎಸ್ಪೆಷಲಿ ಲೇಡೀಸ್ ಸೈಕಾಲಜಿ ನಮ್ಮ ಅಂದರೆ ಇಬ್ರು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಆ ಸೈಕಾಲಜಿನ ಸ್ಟಡಿ ಮಾಡಿ ಒಂದು ಫಾರ್ಮ್ ಮಾಡೋದಿದೆಯಲ್ಲ ಕತೆ ಎಷ್ಟು ಫ್ರೆಶ್ ಆಗಿ ಅದು ಹೇಗೆ ಸಾಧ್ಯ ಆಯಿತು ಅನೀಶ್ಗೆ ಅಂತ ನನ್ನ ಲಿಟ್ರಲಿ ಮೇ ಬಿ ಪಿಚ್ಚರ್ ನೋಡಿದ್ಮೇಲೆ ಹೇಳ್ತಾರೆ ಅನೀಶ್ಗೆ ಯಾವುದೋ ಒಂದು ಒಂದು ಡಜನ್ ಆಗಿರಬೇಕು ಹಂಗಾಗಿ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕಲ್ಲ ಬಟ್ ನನಗೇನಂದ್ರೆ ಇಲ್ಲಿಗೆ ಅನಿಸಿದ್ದು ಬರೀತಿದ್ದೆ ನಾನು ವಾಟ್ ಎವರ್ ನಾನು ಏನಂತಾರೆ ಒಬ್ಬನೇ ಕೂರ್ತಿದ್ದೆ ಈವನ್ ಫ್ರಮ್ ಬರೆಯೋಗಷ್ಟು ಸ್ಕ್ರೀನ್ ಪ್ಲೇ ಒಬ್ಬನೇ ಕೂತ್ಕೊಂಡು ಇದು ಕಟ್ಟ ಒಬ್ಬನೇ ಐ ವಾಸ್ ಅಲೋನ್ ಇಷ್ಟು ರೈಟ್ ಕೆಫೇಲೋಗಿ ಕೂರ್ತಿದ್ದೆ ಬೈ ಈಗೇ ಹನ್ನೆರಡು ಗಂಟೆ ನೈಟ್ಗೆ ಹೋಗ್ತೀಯಾ ಬೆಳಿಗ್ಗೆ ಆರು ಗಂಟೆ ಬರುತ್ತೆ ಬೆಳಿಗ್ಗೆ ಬರೆಯೋಕ್ಕಾಗಲ್ಲ ಬಂದರೆ ಏನೋ ಆ್ಯಂಬಿಯನ್ಸ್ ಅದೆಲ್ಲ ಇರಿಟೇಷನ್ ನೈಟ್ ಔಟ್ ಆರಾಮಾಗಿ ಕೂತ್ಕೊಂಡು ಒಂದು ಟೀ ಕುಡ್ಕೊಂಡು ಬರೆದು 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 ದೆನ್ ಐ ಇಷ್ಟು ಮೇಕ್ ಟ್ರೂ ಕಾಪಿ ಅದೇನಂದ್ರೆ ಒಂದು ಸರಿ ಅನಿಸುತ್ತೆ ಇವಾಗ ನೀವು ನೋಡಿ ನೀವು ನೋಡಿರಿ ದಿಸ್ ಈಸ್ ದಿಸ್ ಇಂಟು ಇಸ್ ವೆರಿ ಸ್ಪೆಷಲ್ ನಾನು ಏನು ಹೇಳಿದ್ರು ನಿಮಗೆ ಗೊತ್ತೀಗ ವಾಟ್ ಎವರ್ ಐ ಎಮ್ ಟೆಲಿಂಗ್ ಬಿಕಾಸ್ ಯು ನೋ ಆ್ಯಂಡ್ ಯು ವಾಚ್ ಫ್ಯೂ ಸೀನ್ಸ್ ಎಲ್ಲ ಪೇಪರಲ್ಲಿ ನಾರ್ಮಲ್ ಆಗಿ ಅನ್ಸಿದ್ರು ಇಟ್ ಇಟ್ ವಿಲ್ ಕನ್ವರ್ಟ್ ವೆರಿ ಕಾಮಿಡಿ ಅಂದಾಗ ನಾನು ಬರಿತಾ ಬರಿತನ ಆ್ಯಕ್ಟ್ ಮಾಡ್ಕೊಂಡೇ ಬರೀತಿದ್ದೆ ಇದು ಹಿಂಗೆ ಪಂಚ್ ಹೊಡೆದೇ ಇದು ಕರೆಕ್ಟ್ ಆಗುತ್ತೆ ಇವ್ರ ಕೇಳಿ ಹಿಂಗೆ ಪಂಚ್ ಬನ್ಸಿದ್ರೆ ಅಂದರೆ ಈ ಈ ಪಾತ್ರದಲ್ಲಿ ನಾನೇನು ಹೇಳ್ತೀನಿ ಅನ್ನೋದು ಐ ಎಸ್ ಟು ರೈಟ್ ನನ್ನ ಆಪೋಸಿಟ್ ತಂದೆ ಕೌಂಟ್ರ್ ಕೊಡ್ತಾರೆ ಆ ಸ್ಟ್ರಿಕ್ಟ್ ಅಂದರೆ ಪಾತ್ರಗಳು ನಮ್ಮಲ್ಲಿ ಇದಾದಾಗ ದ ಫ್ಲೋ ಇಸ್ ವೆರಿ ಈಸಿ ನೀವು ಸೈಕಾಲಜಿ ಅಂತಿಲ್ಲ ಎವ್ರಿ ಪಾತ್ರನೂ ಅದ್ರ ಅದ್ರ ಒಳಗಡೆ ಜೀವಿಸಿದಾಗ ಇಟ್ ಯೂಸ್ ಟು ಗೀಮ್ ಮೆ ಸೀನ್ಸ್ ನನ್ನ ಸೀನ್ ನಾನು ಬರೀಬೇಕು ನನಗೆ ಅದೇನೋ ಒಂಥರ ದರ್ ಈಸ್ ಅ ಫಾರ್ಮುಲಾ ಅಂತಾರೆ ನಮ್ಮ ನಿಜವಲ್ಲ ಫಾರ್ಮುಲಾಸ್ ಗೊತ್ತಿಲ್ಲ ನನಗೆ ಇನ್ನೊಂದು ಗೊತ್ತಿಲ್ಲ ಮತ್ತೊಂದು ಗೊತ್ತಿಲ್ಲ ಬಟ್ ವೆನ್ ದಟ್ ಕ್ಯಾರೆಕ್ಟ್ರಿಸ್ಟಲ್ಲಿಂದ ದಿಲ್ಲಿ ನಾನು ಈ ಥರ ಮಾಡಲ್ಲ ನನ್ನ ನನ್ನ ಸ್ವಭಾವ ಇದು ಅನ್ನೋದ್ ಆ ಸ್ವಭಾವದಲ್ಲೇ ಬರ್ತಿತ್ತು ನನಗೆ ನನ್ನ ಕ್ಯಾರೆಕ್ಟರ್ ಇದು ಅಂದಾಗ ನಂದು ಬರ್ತಿತ್ತು ತಂದೆ ಕ್ಯಾರೆಕ್ಟರ್ ಇದು ಅಂದಾಗ ತಂದೆಗೆ ಬರ್ತಿತ್ತು ಸೊ ದೀಸ್ ಕ್ಯಾರೆಕ್ಟರ್ಸ್ ಯೂಸ್ ಟು ಗೀವ್ ಮೀ ಸೀನ್ಸ್ ದೇರ್ ಆಫ್ ನನಗೆ ಫ್ಯೂ ಟೈಮ್ಸಲ್ಲೇ ಅದು ಎಷ್ಟು ಥಿಂಕ್ ಮಾಡಿದ್ದೆ ಡ್ರೀಮಲ್ಲೆಲ್ಲ ಸೀನ್ಗಳು ಬಂದ್ಬಿಟ್ಟಿದೆ ಡ್ರೀಮಲ್ಲಿ ಬಂದಿರೋ ಸೀನೇ ಒಂದು ಎಪಿಸೋಡ್ ಇಟ್ಟಿದ್ದೆ ನಾನು ಇದರಲ್ಲಿ ಇಟ್ ಯೂಸ್ ಟು ಕಮ್ ಒಳ್ಳೆ ಚೆನ್ನಾಗಿ ಬಂತಲ್ಲ ಡ್ರೀಮಲ್ಲಿ ಹಿಂಗಿದ್ರೆ ಇಟ್ ಇಟ್ ಯೂಸ್ ಟು ಟೆಲ್ ಮಿ ಮೇ ಬಿ ಯೂನಿವರ್ಸ್ ಬ್ಲಸ್ಸಿಂಗ್ ಆರ್ ಏನ್ ನನಗೆ ಗೊತ್ತಿಲ್ಲ ಬಟ್ ಇಟ್ ಯೂಸ್ ಟು ಗೀಮ್ ಮಿ ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಐಡಿಯಾಸ್ ಸರ್